ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಮೂವತ್ತು. ನೀವೇನಾರ ಮುಂಚೆನೆ ಇಪ್ಪತ್ತೊಂಬತ್ತು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಆ ಇಪ್ಪತ್ತೊಂಬತ್ತು ವಿಡಿಯೋ ನೋಡ್ಬಿಟ್ಟು ಭಾಗ ಮೂವತ್ತನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ. ಗೌರಿ ಪಾಪ ಕಣೆ, ಮಾದೇಶ ತಲೆಗೆ ಸಿಕ್ಕಾಬಟ್ಟೆ ಏಟ್ ಬಿಟ್ಟೈತೆ. ಇನ್ಮಕ್ಕೆ ತಾರೋಟಿ ಬಿದ್ಬಿಟ್ನಲ್ಲ, ಧಪ್ ಅಂತ ತಲೆ ತಾರೋಡಿ ಹೊಡಿತಲ್ಲ, ಸಿಕ್ಕಾಬಟ್ಟೆ ಏಟ್ ಬಿದ್ದು ರಕ್ತ ಎಲ್ಲ ತುಂಬಾನೇ ಹೋಗ್ಬಿಟ್ಟೈತೆ ಕಣೆ ಪಾಪ. ಆ ಇನ್ನು ಯಾವಾಗ ಎಚ್ಚರಿಕೆ ಆಗ್ತಾನೋ, ಇನ್ನು ಯಾವಾಗ ಅವ್ನು ಮಾತಾಡಂಗ ಆಗ್ತಾನೋ ದೇವ್ರಿಗೆ ಗೊತ್ತು ಕಣೆ. ಪಾಪ ಐಶು ಗೋಳಾಡ ನೋಡ್ರೆ ಹೊಟ್ಟೆಲ್ಲ ಉರಿಯುತ್ತೆ ಕಣೆ.
ಹ್ಞೂ ಕಣಜ್ಜಿ, ಐಶು ಬಂಬಡಿ ಬಡ್ಕಂತವಳೆ, ಅವಳು ನೋಡಿದ್ರೆ ಹೊಟ್ಟೆಲ್ಲ ಉರಿಯುತ್ತೆ ಕಣಜ್ಜಿ. ಎಂತ ಕೆಲಸ ಆತಪ್ಪ ದೇವ್ರೇ. ಒಳ್ಳೇದೇ ಕಾಲ ಇಲ್ವಾ, ಯಾರಿಗೂ ಏನು ಅನ್ಯಾಯ ಮಾಡಿ ದುಡುಕುಗೆ ಇಂಥ ಗತಿ ಬಂತಲ್ಲಪ್ಪ. ಅದೇ ಆ ಕಡೆ ಮನೆ ಹಳ್ಳ ಮಕ್ಕಳು ಯಾಕಿತ್ತ ನನ್ನ ಮಕ್ಕಳು ಇಂಥ ಕೆಲಸ ಮಾಡಿರುತ್ತೆ ಕಣನ. ಇರು ತಡಿ, ಯಾರು ಒಂದು ಫೋನ್ ಮಾಡ್ತೀನಿ, ಹೇಳ್ತೀನಿ.
ಹಲೋ ಹೇಳಮ್ಮ.
ಆರ್ಮುಗ
ಹಲೋ ಯಾಕಮ್ಮ, ಏನಾಯ್ತಮ್ಮ?
ಪಾಪ ಆರ್ಮುಗ, ಮಾದೇಶುಗೆ ಬೈಕ ಬಿದ್ಬಿಟ್ಟು ಸಿಕ್ಕಾಪಟ್ಟೆ ಏಟ ಆಯ್ತು ಕಣೋ ತಲೆಗೆ. ಇಲ್ಲ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಯಾರ ಕಣೋ. ಹಲೋ ಕೇಳಿಸ್ತೈತನೋ?
ಹ್ಞೂ ಕೇಳಿಸ್ತೈತೆ. ಅದಕ್ಕೆ ನಾನೇ ಮಾಡೋಣಮ್ಮ.
ಯಾರವ ಅಡ್ಡ ತಂತಿ ಕಟ್ಬಿಟ್ಟು ಮನೆ ಅಣ್ಣ ಮಕ್ಕಳು ಬೀಳಿಸ್ಬಿಟ್ಟವ್ರೆ ಕಣೋ. ಬಿದ್ದ ತಕ್ಷಣ ತಾರೋಡ್ಗೆ ತಲೆ ಹೊಡೆದು ತಲೆ ಸಿಕ್ಕಾಪಟ್ಟೆ ಏಟ ಆಯ್ತು ಕಣೋ, ರಕ್ತ ಎಲ್ಲ ಹೋಯ್ತೆ. ಇದು ಜ್ಞಾನನೇ ಇಲ್ಲ ಕಣೋ, ಇದು ನಾ ಎಚ್ಚರಿಕೆನೇ ಆಗಿಲ್ಲ. ಮತ್ತೆ ಇದು ಎದ್ರು ಸ್ವಲ್ಪ ದಿನ ಜ್ಞಾಪಕ ಶಕ್ತಿ ಇರಲ್ಲ, ಹಳದೆಲ್ಲ ಮರ್ತಾ ಇರುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ ಕಣೋ.
ಅದಕ್ಕೆ ನಾನೇನ್ ಮಾಡೋಣಮ್ಮ ಹೇಳು. ನಾನು ಕೆಲ್ಸ ಕುಡ್ದೇವೆ ಇಕ್ಕು ಫೋನ್ನ.
ಲೋ ಪಾಪ ಆರುಮುಗ, ಏನ ನೀನು ಆ ಇನ್ನೂ ಅವನ ಮೇಲೆ ಸಿಟ್ಟು ಕಮ್ಮಿ ಮಾಡ್ಕೊಂಡಿಲ್ವಲ್ಲ? ಆ ನಿಮ್ಮ ಅಮ್ಮ ಕೈ ಮುರ್ಕೊಂಡಾಗ, ಆ ಕಿತ್ತೋದ ಕೈ ಮುರಿದಾಗ ಮಾದೇವಿ ಅವನೇ ಪಾಪ ಓಡಾಡ್ಕೊಂಡು ಕಾರ್ ತಗೊಂಬಂದಲ್ಲ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದ ಅವನೇ. ದುಡ್ಡು ಐವತ್ತು ಸಾವಿರ ರೂಪಾಯಿ ಸ್ಟಾರ್ಟಿಂಗ್ ಕಟ್ಟಿದ್ಯಲ್ಲ ಅವನೇ. ಹಾ ಅಂತ ಒಳ್ಳೆ ಹುಡುಗನ್ನ ಒಪ್ಕೆನ ಬಿಟ್ಬಿಟ್ಟು ಇನ್ನೂ ನೀನು ಅವನ ಮೇಲೆ ಹಾಗೆ ಸಾಧಿಸ್ತಾ ಇದೆಯಲ್ಲ, ಅವ್ನ ಕಂಡ್ರೆ ಸಿಟ್ಕೊಂತ ಇದೆಯಲ್ಲ. ಆ ಅಲ್ಲ ಕಣ, ಪಾಪ ಬುಲ್ಡಿಗೆಲ್ಲ ಏಟಾಗಿ ಜ್ಞಾನ ಇಲ್ದಂಗ್ ಬಿದ್ದವನೆ. ಆ ಐಶು ಗೋಳ ಆಡ್ತಾ ಬಿದ್ದವಳೆ ಅಂತಾರಲ್ಲಿ ಇನ್ನೂ ನೀನು ಅವನ ಮೇಲೆ ನಾನೇ ಮಾಡೋಣ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ. ಆ
ನೋಡಜ್ಜಿ, ನಾನು ಒಬ್ರ ಮೇಲೆ ಒಂದ್ಸಲ ಸಿಟ್ಕೊಂಡ್ರೆ ಮುಗ್ದೋತು, ನಾನು ಅವ್ರ ಕಡೆಕಿನ್ ತಿರುಗು ನೋಡಲ್ಲ. ಆ ಅವತ್ತ ಇವಳು ನನ್ನ ಮಾತಿ ಬೆಲೆ ಕೊಡಿಲ್ಲ ತಾನೆ, ನಾನು ಹೇಳಿದ ಮಾತು ಕೇಳಿಲ್ಲ ತಾನೆ, ನನಗೆ ಅವನೇ ಬೇಕು, ಅವನ ಜೊತೆಲೆ ಹೋಗ್ತೀನಿ ತಾನೆ, ಹೋಗ್ಲಿ ಬಿಡು. ನಾನಂತೂ ಅವಳು ತಲೆ ಕೆಡ್ಸೋಣಲ್ಲ, ಅವಳ ಬಗ್ಗೆನೂ ತಲೆ ಕೆಡ್ಸೋಣಲ್ಲ, ಅವನ ಬಗ್ಗೆನೂ ತಲೆ ಕೆಡ್ಸೋಣ. ನನಗೇನು ಅವ್ರು ಯಾರು ಏನಾದ್ರು ನನಗೇನು.
ಲೋ ಪಾಪ ಆರ್ಮುಗ, ಹಂಗ ಆಡ್ಬಿಡ ಕಣವ. ಆ ಏನ ಹುಡುಗ, ತುಂಬಾನೇ ಒಳ್ಳೆ ಹುಡುಗ, ಅವ್ರ ಅಪ್ಪ ಅಮ್ಮನೂ ಒಳ್ಳೆರೆ, ಹುಡುಕಿರುವಂತ ಹುಡುಗ ಸಿಗಲ್ಲ. ಆ ಅಂತಾರಲ್ಲಿ ನಾವು ಒಪ್ಕೆನ ಬಿಟ್ಬಿಟ್ಟು ಇನ್ನೂ ಅವನ ಮೇಲೆ ಸಿಟ್ಕೊಂಡು ಹಿಂಗಾಡ್ತೀಯಲ್ಲೋ.
ನೋಡಮ್ಮ, ನನಗೇನು ಹೇಳಕ್ ಬರ್ಬೇಡ್ರಿ, ನನಗೆ ಗೊತ್ತೈತೆ ಏನ್ ಮಾಡ್ಬೇಕು ಅಂತ. ನನ್ ಕೆಲಸದ ಇಕ್ರಿಲ್ಲಿ.
ನೋಡ್ dodrangajji ಇವ್ನು ಹಣದ. ಆ ಇವಾಗ ನಾನು ಆಮೇಲೆ ಮಾದೇಶಿ ಮೇಲೆ ಸಿಟ್ಟು ಕಮ್ಮಿ ಮಾಡ್ಕೊಂಡು ಆಮೇಲೆ ಕರುಣೆ ಹುಟ್ಟುತ್ತೆ. ಅವನು ಬಿದ್ರದ್ ನೋಡ್ಬಿಟ್ಟು ನೋಡಕ್ ಬರ್ತದೆ ಅಂತ ಅಂದ್ರೆ ಹೆಂಗ್ ಮಾತಾಡ್ತಾರ ನೋಡಜ್ಜಿ ಇವನು.
ಅದೇ ಕಣೆ, ಅವ್ನು ಹಿಡಿದಿದ್ದೇ ಆಟ. ಇವಾಗ ನಾರವ ನೋಡಕ್ ಬರ್ತಾನೆ ಸಿಟ್ ಕಮ್ಮಿ ಮಾಡ್ಕೊಂಡು ಅಂದ್ರೆ ನೋಡಿ ಹೆಂಗ್ ಮಾತಾಡ್ತಾನೆ ಅಂತ.
ಮತ್ತೆ ಅವನೇ ಮಾಡ್ತಾನೆ ಇರು. ಹಲೋ ಹೇಳು.
ಅವಲ್ಲ ಏನಂದಮ್ಮ, ಅವನಿಗೆ ತಲೆಗೆ ಸಿಕ್ಕಾಬಿಟ್ಟೆ ಏಟ್ ಬಿದ್ದೈತಾ, ಹಳೇದ್ನೆಲ್ಲ ಮರ್ತು ಹೋಗ್ತಾನೆ, ಜ್ಞಾಪಕಶಕ್ತಿ ಇರಲ್ಲ ಅಂತ ಹೇಳ ಡಾಕ್ಟ್ರು.
ಹ್ಞೂ ಕಣ ಪಾಪ, ಆ ಹುಡುಗಗಿನ್ನುವ ಜ್ಞಾನನೇ ಬಂದಿಲ್ಲ. ಜ್ಞಾನ ಬಂದ್ರುವ ಹಳದ್ನೆಲ್ಲವ ಮರ್ತೋಗೋ ಚಾನ್ಸಸ್ ಇರುತ್ತೆ. ನೈಂಟಿ ಪರ್ಸೆಂಟ್ ಹಳೇದೆಲ್ಲ ಮರ್ತೋಗ್ಬಿಡ್ತಾರೆ, ಜ್ಞಾಪಕ ಶಕ್ತಿ ಎಲ್ಲ ಹೊರಟೋಗುತ್ತೆ. ಅದೇ ಮತ್ತೆ ಬರುತ್ತೆ, ಆದ್ರೆ ತುಂಬಾ ದಿನ ಕಾಯ್ಬೇಕಾಗುತ್ತೆ, ಒಂದ್ ವರ್ಷ ಆದ್ರೂ ಆದತಿಯಾ. ಮುಂದೆ ಮೊದ್ಲು ಮೊದ್ಲು ಮುಂಚೆ ಎಲ್ಲ ಓಡಾಡಿದ ಜಾಗ ಎಲ್ಲ ಕರ್ಕೊಂಡೋಗಿ ನೀವೆಲ್ಲ ತೋರ್ಸೋದೆಲ್ಲ ಮಾಡಿದಾಗ ಸ್ವಲ್ಪ ನೆನಪಿಗೆ ಬರುತ್ತೆ, ಪ್ರಾಣಕ್ಕೆ ಅಪಾಯ ಇಲ್ಲ ಅಂತ ಹೇಳ ಡಾಕ್ಟ್ರು.
ಓ, ತಲೆಗೆ ಸರಿಯಾಗಿ ಏಟ್ ಬಿದ್ದೈತಂದ್ರೆ ಕಷ್ಟವೈತಿ. ಆ ಅಮ್ಮ, ನನ್ನ ಮಾತು ಕೇಳ್ರಿ, ಸುಮ್ಮನ ಸವಾಸ ಬಿಟ್ಟಾಕ್ಬಿಡ್ರಿ. ಆ ಸುಮ್ಮನ ವಯಸ್ಸನ್ನ ಬೇರೆ ಯಾರಿಗಾರ ಕೊಟ್ಟು ಮದುವೆ ಮಾಡೋಣ, ಇಲ್ಲಾರ ಮುಂದೆ ಐಶು ನಿನ್ ಮಗಳು ತುಂಬಾ ಅನುಭವಿಸ್ಬೇಕಾಗತ್ತೆ, ಹೇಳೋದ್ ಕೇಳು.
ಆ ಇದೇನ ಪಾಪ ಹೆಂಗ್ ಮಾತಾಡ್ತೀಯ?
ಹ್ಞೂ ಕಣಮ್ಮ, ನನ್ನ ಮಾತು ಕೇಳ್ರಿ. ನಿನ್ ಮಗಳು ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು, ನಿನ್ ಮಗಳು ಚೆನ್ನಾಗಿರ್ಲಿ ಅಂತಾನೆ ಹೇಳ್ತಾ ಇರೋದು. ನನ್ನ ಫ್ರೆಂಡ್ ಒಬ್ನಿಗೆ ಬೈಕ ಬಿದ್ದು ಹಿಂಗೆ ಆಕ್ಸಿಡೆಂಟ್ ಆಗಿ ತಲೆಗೆ ಏಟ್ ಬಿದ್ದು ಬುಡ್ಡಿ ಲೂಜಾಗಿ ಅವ್ನ ಪರಿಸ್ಥಿತಿ ನೋಡೋಕ್ಕಾಗಲ್ಲ, ಒಟ್ಟು ರೀತಿ ಹಂಗಾಯನೆ. ಇನ್ನೊಬ್ನಿಗೆ ಹಿಂಗೆ ಏಟ್ ಬಿದ್ದು ಅವ್ನಿಗೆ ಹಳೆದೆಲ್ಲ ಒಂಚೂರು ನೆನಪಿಲ್ಲ, ಮೂಲೆ ಕುತ್ಕೊಂಡವನೇ. ಅವನಿಗೆ ಅವ್ನ ಹೆಂಡತಿ ದುಡ್ದು ಹಾಕ್ತಾವಳೆ, ಅವಳೆ ಅವಳೇ ಎಲ್ಲ ಊಟ ಮಾಡಿಸ್ಬೇಕು, ತಿನ್ನಿಸ್ಬೇಕು ಅಂತ ಪರಿಸ್ಥಿತಿ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಿನ್ ಮಗಳು ಅವನೆಲ್ಲ ಅನುಭವಿಸ್ಬೇಕು ಮುಂದೆ. ತಲೆಗೆ ಏಟ್ ಬಿದ್ರೆ ತುಂಬಾ ಕಷ್ಟ. ನನ್ನ ಮಾತು ಕೇಳಿ ಬುದ್ಧಿವಂತ ಆದ್ರೆ ಗೆದ್ರಿ, ಇಲ್ಲಾರ ಮುಂದೆ ಅನುಭವಿಸ್ಬೇಕಾಗ್ತಾವಳು. ಸುಮ್ಮನೆ ಬಿಟ್ಬಿಟ್ಟು ಅವ್ರ ಅಪ್ಪ ಅಮ್ಮ ನೋಡ್ಕೊಂತಾರ ಅವನ್ನ, ಸುಮ್ಮನೆ ನೀವು ಹೋಗೋದ್ ಕಲೀರಿ.
ಆ ಇದೆಲ್ಲ ಪಾಪ ಹೆಂಗ್ ಮಾತಾಡ್ತೀಯ? ಆ ಪಾಪ ಹುಡುಗ ನಿಮ್ಮ ಅಮ್ಮನ ಕೈ ಮುರ್ಕೊಂಡಾಗ ಅಷ್ಟೆಲ್ಲ ಓಡಾಡಿಕೆ ಮಾಡೈತಿ. ಆ ನಾವ್ರಿಬ್ರು ಮದುವೆ ಮಾಡ್ತೀವಿ ಅಂತ ಮಾತಾಯ್ತಿ. ಅಲ್ಲೇ ಮೂರ್ ನಾಲ್ಕು ತಿಂಗಳಿಂದ ನಮ್ಮ ಹಿಂದೆ ಮಾತಾಯ್ತಿ. ಅವ್ರ ಮನೆಗೆ ನಾವು ಹೋಗೋದು, ನಮ್ಮ ಮನೆಗೆ ಅವ್ರ ಬರೋದು ಎಲ್ಲ ಆಯ್ತಿ. ಆ ಈಗ ಅವ್ರು ಬಿಟ್ಬಿಟ್ರೆ ಏನಂತಾರ ಜನ, ಏನಂತಾರೋ? ನಾವ್ ಬಿಡಕ್ತಾರ ಆಗುತ್ತಾರೋ? ನಮ್ಮನ್ನ ಉತ್ತಮರು ಅಂತಾರೇನೋ, ನಮ್ಮನ್ನ ಮನುಷ್ಯರು ಅಂತಾರ, ಆ ಮೃಗಗಳು ಅಂತಾರೆ. ಇದೇ ಆರ್ಮುಗ ಹೆಂಗ್ ಮಾತಾಡ್ತೀಯಲ್ಲೋ?
ಅಜ್ಜಿ, ನೀನು ಇವತ್ತು ಯತ್ನೆ ಮಾಡ್ತಿದ್ಯಾ, ನಾನು ನಾಳೆ ಯತ್ನೆ ಮಾಡ್ತಾ ಇದೀನಿ. ಆ ಇವಾಗ ನಾ ಮಾತು ಕೊಟ್ಟಿದೀವಿ ಹಂಗೆ ಹಿಂಗೆ ಅಂತೀಯ, ಅಮ್ಮ ನಾಳೆ ದಿನ ಅವ್ನು ಅನುಭವಿಸ್ಬೇಕಾರೆ ನನ್ನ ತಂಗಿ ಚೆನ್ನಾಗಿರ್ಲಿ ಅಂತಾನೆ ನಾನು ಹೇಳ್ತಾ ಇರೋದು. ಮುಂದಿನ ಯೋಚನೆ ಮಾಡ್ರಿ. ಅಕಸ್ಮಾತ್ ಅವ್ನಿಗೇನೋ ಹುಷಾರಾಗ್ದಲ್ಲ, ಅವ್ನ ಏನಾರ ಮೂಲೆ ಕುತ್ಕೊಂಡ ಅಂದ್ರೆ ಇವಳು ದುಡ್ದಾಕ್ಬೇಕಾಗತ್ತೆ, ಇವಳು ಕೆಲಸ ಮಾಡ್ಬೇಕಾಗತ್ತೆ. ಆ ಅದ್ನ ಯೋಚನೆ ಮಾಡ್ರಿ ನೀವು.
ಏ ಇಲ್ಲ ಕಣ ಪಾಪ, ನೀನ್ ಅನ್ಕೊಂಡಂಗ ಆಗಲ್ಲ. ಹುಷಾರಾಗ್ತಾರೆ, ಮೊದ್ಲಂಗೆ ಆಗ್ತಾರೆ, ಆದ್ರೆ ಸ್ವಲ್ಪ ವರ್ಷ ಬೇಕಾಗುತ್ತೆ, ಸ್ವಲ್ಪ ವರ್ಷ ಹಿಡಿಯುತ್ತೆ ಅಂತ ಡಾಕ್ಟರ್ ಹೇಳ್ಯಾರೆ. ಮೊದ್ಲಂಗೆ ಹುಷಾರಾಗ್ತಾರೆ ಅಂತವ, ನೀನ್ ಅನ್ಕೊಂಡಂಗ ಏನು ಆಗಲ್ಲ, ಸುಮ್ಮನೆ ಹಂಗೆಲ್ಲ ಎತ್ತ ಮಾಡಕ್ ಹೋಗ್ಬೇಡ.
ಏನ್ ಸರಿ ಆಗ್ತಾನಮ್ಮ, ಸುಮ್ನಿರಮ್ಮ. ನಾನು ಇಂಥ ಎಷ್ಟು ನೋಡಿಲ್ಲ ಇಂಥ ಕೇಸ್ಗಳ. ಆ ಬ ತಲೆಗೆ ಬಲವಾಗಿ ಏಟ್ ಬಿತ್ತು ಅಂದ್ರೆ ಮುಂಚೆ ತರ ಚಾನ್ಸೇ ಇಲ್ಲ. ಮುಂಚೆ ತರ ಮನುಷ್ಯ ಓಡಾಡ್ಕೊಂಡಿರಕ್ಕೆ ಮುಂಚೆ ತರ ಅಷ್ಟು ಮುಂಚೆ ತರ ಅಷ್ಟು ಚುರುಕಾಗಿ ಇರೋಕೆ ಚಾನ್ಸೇ ಇಲ್ಲ ಬಿಡು. ಅವ್ನು ಮುಂಚೆ ಹಂಗೆ ಇರಕ್ ಆಗೋದೇ ಇಲ್ಲ. ಸುಮ್ಮನೆ ನನ್ನ ಮಾತು ಕೇಳೋದ್ ಕೇಳ್ರಿ, ಸುಮ್ಮನೆ ನಾನು ಹೇಳ್ದಂಗೆ ಮಾಡ್ರಿ, ಹಂಗಾರೆ ಬುದ್ಧಿವಂತರಾಗ್ತೀರಾ, ಇಲ್ಲ ದಡ್ಡರಾಗ್ತೀರಾ.
ಓ ಪಾಪ ಆರ್ಮುಗ, ಈ ಹಂಗೋ ಕೈ ಬಿಡಕ್ಕಾಗುತ್ತೆ? ಇದೇನೋ ಇದು ಹೆಂಗ್ ಮಾತಾಡ್ತೀಯಲ್ಲೋ? ನಮ್ಮನ್ನ ಉತ್ತಮರು ಅಂತಾರ, ನಮ್ಗೆ ಮನಸ್ಸಾಕ್ಷಿ ಇಲ್ವೇನೋ? ನಮ್ಮ ಮನಸ್ಸಾಕ್ಷಿ ತಾನೇ ಒಪ್ಪುತ್ತೇನೋ? ಇಷ್ಟೆಲ್ಲ ಮಾಡಿ ದುಡ್ಗುನ ಹಿಂಗ ಆತಂದ ತಕ್ಷಣ ಕೈ ಬಿಟ್ಬಿಟ್ರೆ? ಆ
ಅಲ್ಲ ಕಳ್ಳ ಪಾಪ, ಆ ಹುಡುಗಿ ಐಶು ಅಂದ್ರೆ ಪ್ರಾಣನ ಇಕ್ಕೊಂಡವಳೆ, ಅವನಂದ್ರೆ ಜೀವನ ಬಿಡ್ತಾಳೆ. ಆ ಅವ್ನ್ಗ ಹಂಗ ಆರತ್ಕೆ ಅವಾಗಿಂದ ಗೊಳೋ ಅಂತ ಅಳ್ತಾವಳೆ. ಆ ಒಂದ್ ತೊಟ್ಟು ನೀರು ಕುಡ್ದಿಲ್ಲ, ಹೊಟ್ಟೆಗೂ ತಿಂತಾ ಇಲ್ಲ ಅಂತಾರಲ್ಲಿ ನೀನು ಅವಳಿಗೆ ಹಂಗಂತ ಅಂದ್ಬಿಟ್ರೆ ನಾವು ಹೋಗಿ ನಮ್ಮನ್ನ ಕ್ಯಾಟಸ್ ಮಕ್ಕುಗಿತ್ತಲ್ಲ ಅಷ್ಟೇ, ನಮ್ಮನ್ನ ಸರಿಯಾಗಿ ಆಗೋ ಅಷ್ಟು ಮಾಡ್ತಾಳೆ. ಆ ಅವ್ಳಿಗೆ ಹೆಂಗ್ ಆಗ್ಬೇಕು ಬಿಡು ಅಂದ್ರೆ? ಆ ಅವಳು ತಾನೇ ಒಪ್ತಾಳೆ ಅನ್ಕೊಂಡ್ಬಿಟ್ಟಿದ್ಯಾ, ಬಿಡು ಅಂದ ತಕ್ಷಣ ಬಿಟ್ಬಿಡ್ತೀನಿ ಅಂತವ. ಆ ಅದು ಅವಳ ಆದ ಕಾರಣಕ್ಕೂ ಬಿಡಲ್ಲ, ಆಮೇಲೆ ಜೀವನ ಇಕ್ಕೊಂಡವಳೆ. ಇದೇನ ಇದು ಹಿಂಗ್ ಮಾತಾಡ್ತೀಯಲ್ಲ ನೀನು?
ಏನಾರ ಮಾಡ್ಕೊಂಡವ್ರಿ, ನಾನು ಹೇಳದ್ ಹೇಳಿದೀನಿ, ಮುಂದೆ ನೀವೇ ಅನುಭವಿಸ್ತೀರ ತಗೊಳ್ರಿ, ಆಮೇಲೆ ಗೊತ್ತಾಗುತ್ತೆ. ನಾನು ಆರು ಮಗು ಮಾತು ಕೇಳಿದ್ರು ಆಗೋದು, ಇವನಿಗೆ ಕೊಟ್ಟು ಮದುವೆ ಮಾಡಿದ್ರು ಆಗೋದು. ನನ್ನ ಮಗಳು ನೋಡಪ್ಪ ಎಂಥ ಪರಿಸ್ಥಿತಿ ಬಂತು. ನನ್ನ ಮಗಳಿಗೆ ಬತ್ತ ದುಡ್ದ್ಬಿಟ್ಟು ಅವನಿಗೆ ಹೆಂಗ್ಸಾಗಿ ದುಡ್ಕೊಂಡು ಅವನಿಗೆ ಹಾಕಂಗಾತು, ದುಡ್ದು ದುಡ್ದು ಅವ್ನು ಸಾಕಂಗಾಯತಿ ಅಂತವ. ಆಮೇಲೆ ಗೋಳಾಡ್ತಿ ತಗೊಳ್ರಿ ನನಗೇನು.
ಹಲೋ ಹಲೋ, ಕಟ್ ಮಾಡ್ದ. ನೋಡಜ್ಜಿ ಇಲ್ಲಿ ಹೆಂಗ್ ಮಾತಾಡ್ತಾನೆ ಅಂತವ. ಆ ನಾವ್ ಅರ್ಧಕ್ಕೆ ಬಿಡಕಾಗ್ತಾನೆ, ಹಿಂಗ ಆತು ಅಂತವ. ಆ ನಮ್ಮ ಮನಸಾಕ್ಷಿ ತಾನೆ ಒಪ್ಪುತ್ತಾನ, ನಮ್ಮ ಮನಸಾರ ಒಪ್ಪುತ್ತಾನ ಹೆಂಗ್ ಬಿಡಕ್ಕೆ ಹುಡುಗನ್ನ. ಆ ಇದಾಕ್ ಮಗಳೇ ಹಿಂಗ್ ನೋಡ್ತೀಯ? ಏನನ್ನ ಮನಿ ಮಗರಾಜ, ಆ ದೊಡ್ಡ ಮನುಷ್ಯ ಬಿಟ್ಬಿಟ್ಟು ಇವಳೇ ಮನೆಗೆ ಹೋಗ್ಬಿಡ್ರಿ ಅಂತ ಹೇಳಿನಾ? ಆ ಇಲ್ಲ ಕಣ ಮಗಳೇ, ಅವನೇನು ಅಂದಿಲ್ಲ, ಹಿಂಗ ಆಯ್ತ ಕಣ ಅಂದೆ. ಹೌದಾ, ಅಯ್ಯೋ ಪಾಪ ಅಂದ ಕಣವ, ಅವನೇನು ಅಂದಿಲ್ಲ. ಸಾಕ್ ಮುಚ್ಚಮ್ಮ ಬಾಯ, ನಿನ್ ಮಗನ ವಯಸ್ಸಿಗೆ ಮಾತಾಡಕ್ ಬರ್ಬೇಡ. ನಾನೆಲ್ಲ ಕೇಳಿಸ್ಕೊಂಡೆ, ಅವನೇನೇ ಮಾತಾಡ್ದ ಅಂತವ, ನನಗೆ ಹೇಳಕ್ ಬರ್ಬೇಡ, ಸುಮ್ನಿರು.
ಅಯ್ಯೋ ಸುಮ್ನಿರವ, ಅಳಬೇಡ.
ಅಲ್ಲ, ಇವ್ರಿಗೆ ಹಿಂಗ ಆಯ್ತು ಅಂದ್ಬಿಟ್ಟು ಇವಳ ಬಿಟ್ಟು ಮಂತಕ್ ಹೋಗ್ಬಿಡ್ರಿ, ನಾನು ಹೇಳೋ ಮಾತು ಕೇಳ್ರಿ, ಅವ್ರ ಅಪ್ಪ ಅಮ್ಮ ಅವ್ರು ನೋಡ್ಕೊಂತಾರೆ, ಅವ್ರ ಸವಾಸ ಬಿಟ್ಬಿಡ್ರಿ ಅಂತ ಹೇಳ್ತಾರಲ್ಲ ನಿನ್ ಮಗರಾಜ. ಅದೇ ಪರಿಸ್ಥಿತಿ ನನಗೆ ಬಂದಿದ್ರೆ ಇವ್ರು ಹಂಗೆ ನಾನು ಬಿಟ್ಟು ಹೋಗ್ತಿದ್ರ? ಆ ನನಗೊಂಚೂರು ಹುಷಾರಿಲ್ಲ ಸಾಕು ಗೋಳ ಅಂತ ಹೇಳ್ತಾರೆ, ನಾನು ಹುಡುಕಿ ಬರ್ತಾರೆ. ನಿನ್ ಕೈ ಮುರಿದಾಗ ಹೆಂಗ್ ಪಾಪ ರಾಪಾಡ್ಕೊಂಡು ಕಾರ್ ತಗೊಂಬಂದು ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊಂಡು ಐವತ್ತು ಸಾವಿರ ರೂಪಾಯಿ ಅವರೇ ಕಟ್ಟಿರು. ಆ ಅಂತಾರಲ್ಲಿ ಇವ್ರು ಬಿಟ್ಟು ಹೋಗುಂತಾರ ನಿನ್ ಮಗರಾಜ ದೊಡ್ಡ ಮನುಷ್ಯ, ಅವರ ಹೊಟ್ಟೆಗೆ ಅನ್ನ ತಿಂತಾರೆ ನಮ್ಮ.
ಅಯ್ಯೋ ಅವನು ಹಂಗ ಅಂದಿಲ್ಲ ಕಣವ ಅವನು.
ಸುಮ್ನೆ ಇರಜಿ ಸಾಕು, ನಾನೆಲ್ಲ ಕೇಳಿಸ್ಕೊಂಡೆ ಕಣಜಿ. ನೋಡಜಿ, ಅವ್ರ ಮನಸಾರ ಇಷ್ಟಪಟ್ಟಿದ್ದೀನಿ, ಅವ್ರಿಗೆ ಅವ್ರು ಹೇಳ್ದಂಗೆ ಆ ತರ ಪರಿಸ್ಥಿತಿ ಬಂದ್ರುವ ನಾನಂತ ಅವ್ರ ಕೈ ಬಿಡಲ್ಲ ಕಣಜಿ. ನಾನೆಲ್ಲರೂ ಕೆಲಸ ಮಾಡ್ಯಾರ ಸರಿ, ಅವ್ರು ಸಾಕ್ತೀನಿ, ಸಣ್ಣ ಮಗು ತರ ನೋಡ್ಕೊಂತೀನಿ ಕಣಜಿ. ನನ್ನ ಮನಸ್ಸ ಒಬ್ರಿಗೆ ಮನಸ್ಸು ಕೊಟ್ಟ ಮೇಲೆ ಮುಗೀತು. ನಾನು ಯಾವತ್ತು ಅವ್ರಿಗೆ ಏನೇ ಪರಿಸ್ಥಿತಿ ಬಂದ್ರು ನಾನು ಕೊನೆ ಉಸಿರು ಕಾಪಾಡ್ಕೊಂಡು ಹೋಗ್ತೀನಿ. ಅವ್ರಿಗೆಲ್ಲ ಅಂತ ಪರಿಸ್ಥಿತಿ ಬಂದ್ರು ನಾನು ಅವ್ರಿಗೆ ಇರಕ್ ಹೋಗಲ್ಲ, ನಾನು ಅವ್ನ ಜೊತೆ ನೆಗ ಬಿದ್ದು ಹೋಗ್ತೀನಿ. ನಾನಂತೂ ಕೈ ಬಿಡಲ್ಲ ಅವ್ರನ್ನ.